ಓ ಫಕ್ ಮಚ್ಚ, ಹೌದಲೇ. ಥೂ ಇವನಜ್ಜಿ, ಇದು ಟ್ಯೂಬ್ಲೆಸ್ ಬೇರೆ ಅಲ್ಲ, ಇದು ಬೇಕು ಬೇಕಾಗಲ್ಲ, ಇದು ಎಲ್ಲ ಬಿಚ್ಚಬೇಕು ಇದಕ್ಕೆ. ಇಡೀ ಏಷ್ಯಾಗೆ ಕ್ಲೀನೆಸ್ಟ್ ವಿಲೇಜ್ ಅಂದರೆ ಏನು ಗುರು, ತಮಾಷೆನಾ?
ಗೋಲ್. ಇವನು ಶೀಲವಂತ ಒಳಗಡೆ ಹೋಗ್ತಾವನೆ. ನಮ್ಮ ಹುಡುಗರೆಲ್ಲ ಪಾಪ ಕೆರೆ ಪಕ್ಕದಲ್ಲೇ ಕೊಟ್ಬಿಡ್ತಾರೆ, ವಾಟರ್ ನೆಕ್ಸ್ಟ್ ಡೇ ಹರಿಸ್ತಾ ಇರುತ್ತೆ ಅಂತ ಅನ್ಕೊಂಡಿದ್ರು. ಕೆರೆ ಹೋದ್ರೆ ಹೋಗ್ಲಿ, ಟಾಯ್ಲೆಟ್ ಎಲ್ಲಿದೆ ಗೊತ್ತಾ?
Good morning Karnataka, day six of our North East ride, Jan seventh ಇವತ್ತು ಡೇಟು. ಇವತ್ತೇನಿಲ್ಲ, ಶಾರ್ಟ್ ಜರ್ನಿ, ಮೂರು ಕಾಲು ಮೂರುವರೆ ಗಂಟೆ ಅಂದ್ಕೊಳ್ಳಿ. We are heading to Dawki from Cherrapunji. So ಮಧ್ಯದಲ್ಲಿ ಕ್ಲೀನೆಸ್ಟ್ ವಿಲೇಜ್ ಅಂತ ಏನೋ ಬರುತ್ತೆ, ಅದನ್ನೊಂದು ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ. ಅಲ್ಲೇನು ಸ್ಟಾಪ್ ಹಾಕ್ಕೊಳ್ಳಲ್ಲ, ಬೈಕ್ಸಲ್ಲೇ ಇರ್ತೀವಲ್ಲ, ಸುಮ್ಮನೆ ಬೀಟ್ ಹಾಕ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಇರೋದು, ನೋಡೋಣ. ಸೊ ಡಾವ್ಕಿ ರಿವರ್ ಸ್ಟೇ ಇವತ್ತು, ಕ್ಯಾಂಪು ರಿವರ್ ಹತ್ರ. ಸೊ ಅಲ್ಲಿ ಲಿಮಿಟೆಡ್ ರಿಸೋರ್ಸಸ್, ಅಲ್ಲಿ ಕರೆಂಟ್ ಗಿರೆಂಟ್ ಎಲ್ಲ ಗೊತ್ತಿಲ್ಲ ಹೆಂಗೋ ಏನೋ, ಫುಲ್ ಎಲ್ಲ ಚಾರ್ಜ್ ಮಾಡಿಕೊಂಡಿದ್ದೀವಿ. ಸ್ನಾನ ಇನ್ನೊಂದು ಮತ್ತೊಂದು ಈ ಥರ ಎಲ್ಲ ಏನು ಫೆಸಿಲಿಟೀಸ್ ಎಲ್ಲ ಜಾಸ್ತಿ ಇರಲ್ಲ. It's a camp, tent tent experience ಮಾಡಬೇಕು ಅಂತ ಹೇಳಿದ್ರು ನಮ್ಮ ರೆಡ್ಡಿಗಾರು, ಅದಕ್ಕೆ ಗೋಯಿಂಗ್ they. Let's go, ಗಾಡಿ ಆನ್ ಮಾಡೋಣ. ಸೊ ಇದು ಸೆರೀನ್ ರೆಸಾರ್ಟ್ ಅಂತ, ಇದು ನಮ್ಮ ಭರತ್ ಅಂತ ಇದ್ದಾರೆ. ಮೋಸ್ಟ್ಲಿ ಯಾವ್ದಾದ್ರು ವ್ಲಾಗಲ್ಲಿ ಬಂದಿರ್ತಾರೆ ಅವರು, ನಾವು ಆಫ್ ರೋಡಲ್ಲಿ ಹೋಗಿದ್ವಲ್ಲ ಅದರಲ್ಲಿ ಬಂದಿರ್ತಾರೆ ಕರೆಕ್ಟು. ಸೊ ಅವ್ರು ಸಜೆಸ್ಟ್ ಮಾಡಿದ್ದು ಇಷ್ಟೇನಾ. ಚೆನ್ನಾಗಿದೆ ಗುರು, ಡೀಸೆಂಟ್ ಸ್ಟೇ, ಒಳ್ಳೆ ಫುಡ್ಡು, ರೂಮಲ್ಲಿ ಹೀಟ್ರ್ ಬೇರೆ ಕೊಡ್ತಾರೆ, ಅದೊಂದು ದೊಡ್ಡ ಅಡ್ವಾಂಟೇಜು. ಇಲ್ಲಾಂದರೆ ನೈಟು ತಡೆಯೋಕ್ಕಾಗಲ್ಲ, ಏಯ್ಟು ಸೆವೆನ್ನು ಅಲ್ಲಿಗೆ ಇಳಿದು ಬಿಡುತ್ತೆ. ಏನಾಯ್ತು ಗುರು?
ಟೈರ್ ಟೈರು ಏರ್ ಕಮ್ಮಿ ಆಗಿದೆ, ಪಂಚರ್ ಆಗಿದೆ.
ಓ ಫಕ್ ಮಚ್ಚ, ಹೌದಲೇ, ಪಂಚರ್ ಆಗಿದೆ ಮಚ್ಚ ಇದು ಕರೆಕ್ಟಾಗಿ.
ಆಗಿದ್ಯಾ?
ಏರ್ ಹೋಗಿದೆ. ಇಲ್ಲ ಪಕ್ಕ ಗೊತ್ತಾಗ್ತಿದೆ ಬಿಡು, ಅದು ಏರ್ ಹೋಗಿದೆ. ಹ್ಞೂ ಲೇ ಮಾಮ್, ಹೋಗೈತೋ ಹೋಗೈತೆ. ಥೂ ಇವನಜ್ಜಿ, ಇದು ಟ್ಯೂಬ್ಲೆಸ್ ಬೇರೆ ಅಲ್ಲ, ಇದು ಬೇಕು ಬೇಕಾಗಲ್ಲ, ಇದು ಎಲ್ಲ ಬಿಚ್ಚಬೇಕು ಇದಕ್ಕೆ. ಹಾಂ, ಏನು ಮಾಡೋದು? ಅದೆಂಗೋ ನಿಂದು ಒಬ್ಬನ ಪಂಚರ್ ಆಯ್ತಲೇ. ಸೊ ಆ್ಯಕ್ಚುಲಿ ನಮ್ಮ ಮೋಹನ್ ಅವ್ರ ಗಾಡಿ ಇಲ್ಲೇ ಇತ್ತು ನಿನ್ನೆ. ಅವರು ನಾವು ಸಂದೀಪ್ ರಮೇಶ್ ಅವ್ರನ್ನೆಲ್ಲ ಮೀಟ್ ಮಾಡೋಕೆ ಹೋದ್ವಲ್ಲ, ನಾವು ಇದೆರಡು ಗಾಡಿ ಎಷ್ಟೇ ಎತ್ಕೊಂಡು ಹೋಗಿದ್ದಿದ್ದು, ನಂದು ನಂಜಂದು. ಪಂಚರ್ ಆಗಿಬಿಟ್ಟಿದ್ಯಲ್ಲ ಗುರು. ಸೊ ಟ್ಯೂಬ್ಲೆಸ್ ಮಾಡಲ್ಸು ಇವಾಗ ಬಂದಿದೆ, ಬಟ್ ಇದು ಪಂಚರು
ಪಂಚರ ಡ್ಯಾಮ್
ಹೆಂಗಿದ್ರು ಏರ್ ಇದೆ, ಓಡಿಸೋಷ್ಟು ಏರ್ ಇದೆ, ಹೋಗ್ಬಿಡ ನಡಿ. ಸೊ ಇದು ನಮ್ಮ ಹತ್ರ ಪಂಚರ್ ಕಿಟ್ ಇದ್ರೂ ಏನು ಯೂಸ್ ಇಲ್ಲ, ಯಾಕಂದರೆ ಟ್ಯೂಬ್ ಗಾಡಿ ಇದು.
ಫುಲ್ ಹೋಗ್ಬಿಟ್ಟಿದ್ಯಾ ಏರು?
ಫುಲ್ ಹೋಗಿಲ್ಲ, ಓಡಿಸೋಷ್ಟಿದೆ ಮಚ್ಚ, ಬೇಗ ಹೋಗ್ಬೇಕು ನಾವು. ಆದರೆ ನೆಕ್ ಹತ್ರ ಒಂದು ಸ್ವಲ್ಪ ಚೆಕ್ ಮಾಡಿಬಿಟ್ರೆ ಏರ್ ಲೀಕ್ ಆಗ್ತಾ ಇದೆಯಾ ಇಲ್ವಾ ಅಂತ. ಚಿಕ್ಕದಾಗಿರ್ಬೋದು, ಯಾರಿಗೆ ಗೊತ್ತು.
ತೆಗಿತವನಲ್ಲೇನು ಬೈ? ಪೆಲೆ ಓ ಲೀಕ್ ಸ್ಟೆಮ್ಮೆ ಲೀಕ್ ಹೋಗ್ರೆ ಚೆಕ್ ಕರೋ. पंक्चर तो कंफर्म नहीं है ना? हाँ, इस पे लीक हो रहा है या? ಓ, ಇದು ಆಚೆನೂ ಚೆಕ್ ಮಾಡೋಕ್ಕಾಗಲ್ಲಲ್ಲ, ಟ್ಯೂಬೇ ತೆಗಿಬೇಕು. ಒಂದು ಗೋಳು ಗುರು ಈ ಟ್ಯೂಬ್ ಟೈರ್ದು.
ಯಾವ ಥರ ಸಡೆ ಮಾಡ್ಯಾನೋ ಇದು, ಹೆಂಗೆಂಗೋ ಕುಚ್ಕೊಂಡೈತೆ. ಕಟಿಂಗ್ ಪ್ಲೇಯರ್ ಇಟ್ಕೊಂಡಿಲ್ಲ ಇವರು,
ಇಲ್ಲೇ ನೋಡು.
ಚಿಕ್ಕದ ಮಚ್ಚಲೆ
ಇದು ಅಕಸ್ಮಾತ್ ಏರ್ ಲೀಕ್ ಆಗ್ತಾ ಇದ್ರೆ
ಅದು ಒಳಗಡೆ ಟ್ಯೂಬೇ ತೆಗಿಬೇಕಲ್ಲ, ಈಗ ತೆಗಿಲೇಬೇಕು. ಹಾಕವ್ರಪ್ಪ ಪಂಚರ್ ಅಂತೂ ಇಂತೂ. ಈ ಟ್ಯೂಬ್ನ ತೆಗಿ, ಪಂಚರ್ ಹಾಕ್ಬಿಟ್ಟು ವಾಪಸ್ ಹಾಕು. ಮಾ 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 ಇಲ್ಲದೇ ಇರೋ ಕೆಲ್ಸಗಳು ಇವೆಲ್ಲ. ಐದೈದು ನಿಮಿಷದಲ್ಲಿ ಮುಗ್ದೋಗೋ ಕೆಲಸ ಮುಕ್ಕಾಲು ಗಂಟೆ ಆಗ್ತೈತಿ ಇವಾಗ. ಹೆಂಗೋ ಇವ್ರ ಹತ್ರ ಟೈರ್ ಹಾಕೋದೆಲ್ಲ ಐತೆ, ಇಲ್ಲಾಂದ್ರೆ ಇನ್ನೂ ಲೇಟ್ ಆಗ್ತಾ ಇತ್ತು. ಈ ಮಿಷಿನ್ ಎಲ್ಲ ಇರೋದಕ್ಕೆ ಸ್ವಲ್ಪ easy.
A few moments later.
So Sandeep ಅವ್ರು ಹೇಳಿದ್ರು ಅರ್ಧ ದಾರಿ ಚೆನ್ನಾಗಿದೆ ಡಾವ್ಕಿಗೆ, ಇನ್ನು ಅರ್ಧ ದಾರಿ ಫುಲ್ಲು ಕನ್ಸ್ಟ್ರಕ್ಷನಲ್ಲಿದೆ, ಮಣ್ಣು ಧೂಳು ಅಂತ. ನೋಡಿ ಇಲ್ಲೆಲ್ಲ ಮೋಸ್ಟ್ಲಿ ಲ್ಯಾಂಡ್ ಸ್ಲೈಡ್ಸ್ ಆಗಿ ಎಲ್ಲ ರೆಡಿ ಮಾಡ್ತಾವ್ರೆ. ಎಲ್ಲ ದೊಡ್ಡ ಹೈವೇ ಮಾಡ್ತಾವ್ರೆ ಅನ್ಸುತ್ತಲ್ಲ ಹೊಡೆದವ್ರು ನೋಡಿ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು ಇಲ್ಲಿಂದ. ನೋಡಿ ಏನು ಬ್ಯಾರಿಕೇಡ್ ಏನಿಲ್ಲ ಇಲ್ಲ ಅಡ್ಡ. ಹೋದರೆ ಸೀದಾ ಯಮಲೋಕಕ್ಕೆ ಪಾರ್ಸಲ್ಲು.
ಮಚ್ಚ, ಇದೊಂಥರ ಲಡಾಖ್ ತರನೇ ಐತೆ ಇದು.
ಲದಾಖು ಸ್ವಲ್ಪ ಹಿಂಗೆ ಬರುತ್ತೆ ಅದು ಅಷ್ಟೇ, ಫುಲ್ಲು ಧೂಳು ಮಣ್ಣು ರೋಡು. ಅಲ್ಲೆಲ್ಲ ಫುಲ್ ಬ್ರೌನ್ ಮೌಂಟೇನ್ಸ್, ಈ ಥರ ಮರ ಗಿಡ ಎಲ್ಲ ಇರಲ್ಲ. ಅದು ಹೈ ಆಲ್ಟಿಟ್ಯೂಡ್ ಅಲ್ಲ, ಅಲ್ಲಿ ಫೀಲೇ ಬೇರೆ ಥರ ಒಂಥರ.
ಮಚ್ಚ ಅದು.
ಓ ಸಿಕ್ಕಾಪಟ್ಟೆ ಅಲ್ಲೆಲ್ಲ ಈ ಮಿನಿಮಮ್ ಟ್ವೆಲ್ ತೌಸಂಡ್ ಫೀಟ್ ಮೇಲೆ ಮಚ್ಚ ಅಲ್ಲೆಲ್ಲ. ಹೈಯೆಸ್ಟ್ ನಾವು ಹೋಗೋದು ಸೆವೆಂಟೀನ್ ತೌಸಂಡ್ ಅನ್ಕೊತೀನಿ ಉಮ್ಲಿಂಗ್ಲಾ. ಅವನು ರೈಟಿಗೆ ಬರ್ತಾನೆ ಅವನೇ. ಓ ಇರೋಣ ಒಂದು ನಿಮಿಷ. ಸೊ ಡೊಲೆಂಕ್ಸ್ ಇವಾಗ ಬಂದಿದ್ದೀವಿ Mawlynnong, cleanest village in Asia ಅಂತ ಇದು. God's own garden. ಅದು ಯಾವ ರೇಂಜ್ ಕ್ಲೀನಾಗಿಟ್ಟವ್ರು ಇಲ್ಲಿ ಅಂತ ನೋಡಲೇಬೇಕು. ಇಡೀ ಏಷ್ಯಾಗೆ ಕ್ಲೀನೆಸ್ಟ್ ವಿಲೇಜ್ ಅಂದರೆ ಏನು ಗುರು, ತಮಾಷೆನಾ? ಅಯ್ಯೋ ಚಿಕ್ಕ ಚಿಕ್ಕ ಮಕ್ಕಳು. ಒಡಿಸಿ ಸ್ಟೇಸ್ ಏನೋ ಎಲ್ಲಿ ನೋಡಿದ್ರು ಸ್ಟೇಗಳಿದ್ದಾವೆ.
ವುಡನ್ ಟ್ರೀ ಹೌಸು ಲಿಟ್ರಲಿ ನನ್ಗೆ ಅರ್ಥ ಆಯ್ತಿಲ್ಲ ಏನು ಕ್ಲೀನೆಸ್ಟ್ ವಿಲೇಜ್ ಇದು ಅಂತ.
ಚೆನ್ನಾಗೈತೆ ಗುರು ವ್ಯೂ ಎಲ್ಲ. ಎಲ್ಲ ಮನೆಗಳು ಇಲ್ಲೂ ಇದ್ದಾರೆ, ಸ್ಟೇ ಇದ್ದಾರೆ ಎಲ್ಲ ಕಡೆ. ಹೋಮ್ ಸ್ಟೇಗಳೆಲ್ಲ ಸಿಗ್ತೈತಪ್ಪ ಇಲ್ಲಿ. ಇಲ್ಲ ನಮ್ಮ ಜಾಕಿ ಫೋಟೋ ಹಿಡ್ಸ್ಕೊಳೋಣ ಅಂದರೆ Jackie in detail full depth vlogs ಮಾಡ್ತವನೆ, ಎಲ್ಲ ಬರುತ್ತೆ ರಂಜನ್ ರೆಡ್ಡಿ ಚಾನಲಲ್ಲಿ ನೋಡ್ರಿ. ಆಟ ಆಡೋಕ್ಕೆ ಅದು ಇದು ಇಟ್ಟವ್ರೆ, ಬಿಟ್ರೆ ಅಷ್ಟೇ ಗುರು, ಏನಿಲ್ಲ. ಎಲ್ಲ ಕ್ರಿಸ್ಟಿಯಾನೋ ರೊನಾಲ್ಡೋ, ಲಿಯೋನೆಲ್ ಮೆಸ್ಸಿ ಆಟ ಆಡ್ತಾವ್ರೆ.
ಗೋಲ್. ಮಾಮ್ ಜೋರಾಗಿ ಹೊಡೆದ್ರೆ ಆಚೆ ಹೋಗ್ಬಿಡುತ್ತೆ.
ಸೊ ಡಾರ್ಲಿಂಗ್ಸ್, ಇಲ್ಲೇನು ನೋಡ್ತಾ ಇದ್ದೀರಾ ಈ fence, this is the border. ಆ ಕಡೆ ಬಾಂಗ್ಲಾದೇಶು, ಇದು ಇಂಡಿಯಾ. ಬಾರ್ಡ್ರಲ್ಲಿ ಗಾಡಿ ಓಡಿಸ್ತಾ ಇದೀವಿ ನೋಡಿ. ಬಾ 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 ಬಾ, ಏನು ಸರಿಗೆ ಹಾಕೋರಲ್ಲಪ್ಪ ಫೆನ್ಸು. ಆ ಕಡೆ ಎಲ್ಲ ಬಾಂಗ್ಲಾದೇಶು. ಈ ಸೈಡ್ ಒಂದು ರೋಡ್ ಇದೆ, ಸಖತ್ತಾಗಿದೆ ನೋಡಿ. ಫೆನ್ಸ್ ಪಕ್ಕನೇ ಹೋಗ್ತಾ ಇದೆ ರೋಡ್ ಅದು. ಆರ್ಮಿಯವ್ರಿಗಂತ ಮಾಡ್ಕೊಂಡಿರ್ಬೋದು. ರೋಡ್ಸ್ ಅಂತೂ ಸಖತ್ತಾಗಿದೆಪ್ಪ ಇಲ್ಲಿ. ಟೆಂಪ್ರೇಚರ್ ಕೂಡ ತರ್ಟಿ ಡಿಗ್ರೀಸ್ ಇದೆ ಡಾರ್ಲಿಂಗ್ಸ್ ಇಲ್ಲಿ. ನಾವು ಸ್ಟಾರ್ಟ್ ಮಾಡಿದಾಗ ಎಷ್ಟು ಆಲ್ಮೋಸ್ಟ್ ಟ್ವೆಲ್ವರೆಗೂ ಡ್ರಾಪ್ ಆಗಿತ್ತಲ್ವಾ. First line of defence, army check post, border man. ಯಾಕೋ ಅಷ್ಟೊತ್ರ ಯಾಕೋ ಇರ್ತೀರಾ? ಅದೇನಾ ಡೌಕಿ ರಿವರು? ಹೋ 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 ಹೋ, ಮಳೆಗಾಲದಲ್ಲಿ ಹೆಂಗಿರುತ್ತೆ ಗುರು ಇಲ್ಲಿ. ಸೊ ಫೈನಲಿ ಬಂದ್ವಿ ಡೌಕಿ ಬ್ರಿಡ್ಜ್. ಇಲ್ಲಿ ಸ್ವಲ್ಪ ನೀರು ಕಾಣಿಸ್ತೈತಪ್ಪ, ಇಲ್ಲಿ ನೀರಿದೆ. Maximum load over the bridge, gross weight. ಸಖತ್ತಾಗಿದೆ ನೋಡಿ. ಇಲ್ಲಿ ಕೆಳಗಡೆ ನೀರು ಇಲ್ಲಿ ಸಖತ್ತಾಗಿದೆ ಗುರು.
ಓ, ಇಷ್ಟೇ ಲಾಸ್ಟು, ಇದ್ರ ಮೇಲೆ ನೀರಿಲ್ಲ ಆ ಕಡೆಗೆ. ಇಲ್ಲಿ ಒಂದೇ ಫೋರ್ ವೀಲರ್ ಬರೋಕ್ಕಾಗೋದು, ಈ ಸೈಡ್ ಬಂದರೆ ಆ ಸೈಡ್ ಬರೋಕ್ಕಾಗಲ್ಲ. ತಿನ್ ತಿನ್
ಡಾರ್ಲಿಂಗ್ ಎಲ್ಲಿದ್ದೀವಿ ಗೊತ್ತಾ ಈಗ? ಡೌಕಿ ರಿವರ್, ಇದು ದರಾಂಗ್ ವಿಲೇಜ್ ಅನ್ಸುತ್ತೆ ನೋಡಿ. ಹಿಂದೆ ನಮ್ಮ stay for the day camp. ನಮ್ಮ ಹುಡುಗರೆಲ್ಲ ಪಾಪ ಕೆರೆ ಪಕ್ಕದಲ್ಲೇ ಕೊಟ್ಬಿಡ್ತಾರೆ, ವಾಟರ್ ನೆಕ್ಸ್ಟೇ ಹರಿತಾ ಇರುತ್ತೆ ಅಂತ ಅನ್ಕೊಂಡಿದ್ರು. ಕೆರೆ
ಕ್ಯಾಂಪಿಂಗ್ ನೆಕ್ಸ್ಟ್ ರಿವರ್ ಅಲ್ಲಿ ಹಾಕಿದ್ರು, ನೆಕ್ಸ್ಟ್ ರಿವರ್ ಅದು
ಕೆರೆ ಅಲ್ಲೆಲ್ಲೋ ಐತೆ.
ಒಳ್ಳೆ ಐತೆ ಬಾಬು.
ಕೆರೆ ಹೋದ್ರೆ ಹೋಗ್ಲಿ, ಟಾಯ್ಲೆಟ್ ಎಲ್ಲಿದೆ ಗೊತ್ತಾ? ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮೇಲೆ, ಅರ್ಧ ಕಿಲೋಮೀಟ್ರು.
ಹೋಗೋಷ್ಟೊತ್ತಿಗೆಲ್ಲ
ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಹೋಗೋ ಅವಶ್ಯಕತೆನೇ ಇರಲ್ಲ. ಅಯ್ಯೋ. ಸೊ ನಮ್ಮ ರೆಡ್ಡಿಗಾರರೇ ಬೇಕು ಬೇಕು ಕ್ಯಾಂಪಲ್ಲಿ ಇರಬೇಕು ಅಂತ ಬಂದಿರೋದು. ನಮಗೆ ಈ ಎನಿಥಿಂಗ್ is fine ನಮಗೆ. ಹೆಂಗೋ ಒಂದೇ ನೈಟ್ ಸ್ಟೇ ಮಾತ್ರ ಇಲ್ಲಿ ಇರೋದು. ಸೊ ಈಗ ಆಲ್ರೆಡಿ ನಾಲ್ಕು ಗಂಟೆ, ಇನ್ನೇನು ಕತ್ಲಾಗೋದು ಇನ್ನೊಂದು ಅವರ್ಗೆ. ಬೋಟಿಂಗ್ ಕೂಡ ಇವಾಗಲೇ ಮಾಡೋಕ್ಕಾಗುತ್ತಾ? ಆಗಲ್ಲ ಅನ್ಸುತ್ತೆ ಮಚ್ಚ ಈಗ
ಮಾಡ್ಬೋದು, ಇನ್ನೂ ಟೈಮ್ ಇದೆಯಲ್ಲ ಬಾ ಗುರು.
ಇವಾಗ ಏನ್ ಮಾಡೋಣ?
ಐದು ಗಂಟೆ ತನಕ
ಮಾಡ್ಬಿಡೋಣ.
ಅಲ್ವೋ? ಮಾರ್ನಿಂಗ್ ಇನ್ನೂ ಲೈಟ್ ಚೆನ್ನಾಗಿರುತ್ತಲ್ಲ, ಅವಾಗೇ ಮಾಡ್ಬೋದಲ್ಲ. ಎಷ್ಟೊತ್ತಾಗ್ಬಿಡುತ್ತೆ ಬೋಟಿಂಗಿಗೆ?
ಎಂಟೂವರೆ ಮಚ್ಚ ಹೇಳ್ತಾನೆ.
ಹಾಂ, ಎಂಟೂವರೆ.
ಹಾಂ,
ನಮ್ಮ ಜರ್ನಿ ಇರೋದು ಎಷ್ಟು? ಒಂದು ಸಿಕ್ಸ್ ಸೆವೆನ್ ಅವರ್ಸ್. ಆ ಜರ್ನಿ ಲೆಕ್ಕ ಹಾಕಿ ಫಸ್ಟು.
ಇಲ್ಲ ತನಕ ಇದೆ.
ಅಯ್ಯಪ್ಪ, ಇಲ್ಲಿ ಏನು ಫ್ರೆಶ್ ಆಗೋದು, ಏನು ಮಾಡೋದು ದೇವ್ರಿಗೆ ಗೊತ್ತು. ಸೊ ಒಳಗಡೆ ಒಂದು ಪವರ್ ಸಾಕೆಟ್ ಕೂಡ ಇಲ್ಲ. ಪವರ್ ಸಾಕೆಟ್ ಆ್ಯಕ್ಚುಲಿ ನೋಡಿ ನಮ್ಮ ಹಿಂದೆ ಇಲ್ಲಿ ಕುತ್ಕೊಳಕ್ಕೆ ಸೆಟಪ್ ಮಾಡಿದಾರಲ್ಲ, ಇಲ್ಲಿ ಒಂದು ಪ್ಲಗ್ ಕೊಟ್ಟವ್ರೆ, ಅಲ್ಲಿ ಹಾಕೊಬೇಕಂತೆ ಚಾರ್ಜ್ ಏನನ್ನ ಹಾಕೊಳಂಗಿದ್ರೆ. ಕಾಡು ಮನುಷ್ಯರ ಜೀವನ ಬಾಳ್ಬೇಕು ಇವತ್ತು, ಸೆಮಿ ಕಾಡು ಮನುಷ್ಯರ ಜೀವನ. ನೋಡಿ ಜಿಪ್ಲೈನ್ ಹೋಗ್ತಾ ಇದೆ ಅಲ್ಲಿ. ಸೊ ಕುಡಿಯೋಕೆ ಒಂದು ಬಾಟಲ್ ನೀರು ಬೇಕಂದ್ರೂ ನಾವೇ ಹೋಗಿ ಮೇಲೆ ತೊಗೊಬೇಕು.
So you not have any this tent, is it? You don't have anything closer to the river.
ಇಲ್ಲಿ ಏನಿಲ್ಲ ಗುರು, ಇಷ್ಟೇ ಇವ್ರ ಕೆಲಸ ಆಗೋಯ್ತು. ನಮ್ಮನ್ನ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರು ಹೋಗ್ಬಿಟ್ರು ಅಷ್ಟೇ. ಹಾಂ,
ಇನ್ನೂ ಒನ್ ಅವರ್ ಇದೆ
ಒನ್ ಅವರ್ ಮಾಡೋಣ ಮಚ್ಚ, ನಂಗೇನಿಲ್ಲ.
ಸರ್. ನಾವು we can go boating, right?
ನೀನೇನೋ clear water ಬೇಕಂದಲ್ಲ.
Kayaking we can do.
So ನಮ್ಮದು ಮೋಹನ್ ಅವ್ರದ್ದು ಡ್ರೆಸ್ ಚೇಂಜ್ ಆಗೋಯ್ತು. ಇವನು ಶೀಲವಂತ ಒಳಗಡೆ ಕೂತವನೆ. ಮಾಡ್ಕೊಳ ಬೇಗ ಬೇಗ ಲೇ, ಏನು ಯಾವನ ಹತ್ರ ಇಲ್ದೇ ಇರೋದೈತಾ ನಿನ್ನ ಹತ್ರ?
ಅಯ್ಯೋ ಮಚ್ಚ, ಸರಿ ಸರಿ.
ಅಯ್ಯೋ. ಸೊ ಆಚೆ ಕಡೆ ಬೇಜಾನ್ ವರಾಂಡ ಸ್ಪೇಸ್ ಇದೆ. ಸೋಫಾಗಳು ವೆರೈಟಿ ವೆರೈಟಿ ಡಿಸೈನ್ ಸೋಫಾಗಳಿದಾವೆ ಇಲ್ಲಿ, ಹೆಂಗ್ ಬೇಕಾದ್ರೆ ಕುತ್ಕೋಬೋದು. ಪದಾಂಡ್ರಾ ಬಾ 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 ಬಾ, ಏನು ಗುರು ಬೋರ್ಡು ಸರಿಗೆ ಇಕ್ಕೋರೆ ಸಾಕು ಇಷ್ಟಿದ್ರೆ.
ನಿಮ್ ಕಾವಲ್ಗೆ ಕಾವಲಿರ್ಬೇಕು.
ಹೌದಲ್ಲ, ಫೋನ್ ಗೀನೆಲ್ಲ ಆಚೆ ಬಿಟ್ರೆ ಅಷ್ಟೇ. ದಬಿಡು ದಿಬಿಡೆ ಲೆಕ್ಕ ನೋಡಿದ್ರೆ ಇಲ್ಲಿ ಚಳಿನೇ ಇಲ್ಲ ಡಾರ್ಲಿಂಗ್ಸ್, ಆರಾಮಾಗಿ ಇಪ್ಪತ್ತೈದು ಡಿಗ್ರಿ ಇದೆ. ಒಂದು ಏನು ಆರಾಮಾಗಿ ಅಂಡರ್ವೇರಲ್ಲಿ ಇರ್ಬೋದು. ನಮಗೆ ತುಂಬ ಚಳಿ ಇರುತ್ತೆ ನದಿ ಪಕ್ಕ ಅದು ಇದು ಅಂತ ಅಂದರು, ಬಟ್ it's actually ಉಲ್ಟಾ ಹಿಯರ್. ಏನು ಚಳಿನೇ ಇಲ್ಲ ಇಲ್ಲಿ, ಪೀಸಾಗೈತೆ. ಅದಿದ್ಬಿಟ್ಟಿದ್ರೆ ಇನ್ನೂ ಟಾರ್ಚರ್ ಆಗ್ಬಿಟ್ಟಿರೋದಲ್ಲ ಗುರು.
ಚಳಿ ಇದ್ರೆ ಕಷ್ಟ ಆಗುತ್ತೆ ಅದು.
ಹ್ಞೂ
ಫುಲ್ ಓಪನ್ ಅಲ್ಲ.
ಸಿಂಗಲ್ ಸಿಂಗಲ್ ಕಾಯಕಿಂಗ್ ಇದೆ ಇಲ್ಲಿ. ನೋಡೋಣ, ನಾವು ಅನ್ಕೊಂಡು ಎರಡೆರಡು ಇಬ್ಬಿಬ್ಬರನ್ನ ಬಿಡ್ತಾರೆ ಒಂದ್ಸತಿಗೆ ಅಂತ, ಸಿಂಗಲ್ ಸಿಂಗಲ್ ಇದೆಯಂತೆ.
ನಿಮ್ಗೆ ಯಾವ್ದು ಬೇಕು ಬ್ರೋ?
ಯಾವ್ದಾದ್ರು ಬ್ರೋ, ಎಲ್ಲ ಒಂದೇ.
ಕಲರ್ ಸೆಲೆಕ್ಷನ್
ನೀವು ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕು.
ಯಾವುದೋ ಒಂದು. Very shortly will be having kayak drag race.
ಹತ್ರ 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 ಗಾಡಿಗಳು ಎತ್ರ ಎತ್ರ ಎತ್ರ.
ಹಿಂಗೆ ಹಿಂಗೆ ಖಾಲಿ ಇಲ್ಲಿ. ಇಲ್ಲ ಇಲ್ಲ ಇಲ್ಲ,
ಉಲ್ಟಾ ಉಲ್ಟಾ ಮಚ್ಚ, ಉಲ್ಟಾ ಉಲ್ಟಾ ಫೇಸ್ ಉಲ್ಟಾ ಮಾಡು. ಹಿಂದೆ ಹಿಂದೆ ಹಿಂದೆ, ಹಾಂ ಹಿಂದೆ ಮಚ್ಚ, ಹಿಂದೆ ಫುಲ್ಲು. ನಾನು ಕೂತಿದ್ದೀನಲ್ಲ ಹಂಗೆ.
Full last.
ಹಾಂ ಹಾಂ ಅದೇ ಅಷ್ಟೇ. Thank you. ನೀರು ನೋಡಿ ಡಾರ್ಲಿಂಗ್ಸ್ ಎಷ್ಟು ಕ್ಲಿಯರ್ ಇದೆ ಯಪ್ಪ, ಸಖತ್ ಫುಲ್ ಕ್ಲಿಯರ್ ವಾಟರ್ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಕ್ಲಿಯರ್ ಇದೆ ಗುರು ನೀರು. ಸೊ ಇನ್ನ ಬೆಳಗ್ಗೆ ಸಣ್ಣ ಮೇಲೆ ಇದ್ದಾಗ ನಾವು ಬಂದ್ರೆ ಇನ್ನ ಬ್ಲೂಶಾಗಿ ಕಾಣಿಸುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ ನೀರು.
ಇಲ್ಲ ಇದಾರೆ ಫಿಶರ್ ಮೆನು.
ಹಾ ನೋಡಿ ಇಲ್ಲೆಲ್ಲ ಫಿಶ್ ಹಿಡಿತಾವ್ರೆ ನೋಡಿ, ಫಿಶ್ ಹೆಂಗ್ ಹಿಡಿತಾವ್ರೆ ಇವಾಗ ಮೇಲೆ ಗಾಳ ಕಟ್ಟವ್ರೆ.
ಹೆಂಗೋ ನಿಲ್ಸಿದ್ಯಾ ಮತ್ತೆ ನಿಂದು
ಹಾ
ಫೋನ್ ಕರೆಕ್ಟಾಗಿ ನಿಲ್ಸಿದ್ಯಾ?
ತಿರುಗ್ತಾ ಐತೆ ಮಚ್ಚ ಆಲ್ರೆಡಿ.
ನಡಿ ಹಂಗೆ ಹೋಗೋಣ, ಇನ್ನೇನು ಆಯ್ತಲ್ಲ, ಟೈಮ್ ಆಯ್ತು ನಡಿ.
ಅಲ್ಲಿ ನೋಡಿ ಡಾರ್ಲಿಂಗ್ಸ್,
ಹತ್ತು ಅಡಿ ಇದೆ ಬ್ರೋ ಇಲ್ಲಿ.
ಲೇ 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 ಲೇ
ಅಲ್ಲಿರೋ ಸ್ಟೇಗಳು ಸಿಕ್ಕಿದ್ರೆ ಸಕ್ಕದಾಗಿರ್ತಾ ಇತ್ತು.
This boat is out of control.
So ಇಲ್ಲಿ ಸಿಕ್ಕಾಪಟ್ಟೆ ಡೀಪ್ ಇದೆ ನೋಡಿ, ನೆಲನೇ ಕಾಣಿಸ್ತಾ ಇಲ್ಲ, ತುಂಬಾ ದೂರ ಇದೆ ನೆಲ ಇಲ್ಲಿ.
ಹುಷಾರು ಗುರು, ಫೋನ್ ನೀನು.
ಇಲ್ಲಿ ಬಿದ್ದರೆ ನಿಮಗೆ ಸ್ವಿಮ್ಮಿಂಗು ಬರಬೇಕು ಕಡ್ಡಾಯ, ಇಲ್ಲ ಅಂದರೆ
Ten feet.
ಅವಳೋದ. ಹೋಗೋಣ ವಾಪಸ್ಸು, ಸುಮ್ಮನೆ ಬಿಟ್ರೆ ಅದೇ ಹೋಗ್ತಾ ಇರುತ್ತೆ ಇಲ್ಲಿ.
ಆ್ಯಕ್ಚುಲಿ ಆ್ಯಂಗಲ್ ಸೆಟ್ ಮಾಡಿ ಬಿಟ್ಬಿಡೋಣ.
ಹೋಗೋಯ್ತು.
Perfect landing.